ಹಾಯ್ ಸ್ನೇಹಿತರೆ, welcome back ಅವರು Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, RRB group D ಹುದ್ದೆಗಳಿಗೆ ಸಂಬಂಧಿಸಿದಂತೆ 27-11-2025ರಿಂದ ನಿಮ್ಮದು ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಹಾಗಿದ್ದರೆ ಹುಬ್ಬಳ್ಳಿ ಜೋನಿಗೆ ಕಟಾಪ್ ಎಷ್ಟು ನಿಲ್ತದ, ಓಲ್ಡ್ ಕಟಾಪ್ ಎಷ್ಟು ಮತ್ತು ಅರ್ಜಿ ಸಲ್ಲಿಸೋರ ಸಂಖ್ಯೆ ಎಷ್ಟು ಮತ್ತು 2025ರಲ್ಲಿ ಕಟಾಪ್ ಎಷ್ಟು ನಿಲ್ತದಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ.
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಬಹುದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವೇನಾದರೂ RRB group ಡಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯೋಗ ಇರುತ್ತೆ. ಹೌದು ಸ್ನೇಹಿತರೆ, ಕೇವಲ ಎಕ್ಸಾಮ್ ಸಮೀಪದ ಅಂತ ನೋಡೋಕೆ ಹೋಗ್ಬೇಡಿ. ಯಾಕಂದ್ರೆ ಮತ್ತೆ ಡಿಸೆಂಬರಲ್ಲಿ ಹೊಸ ನೇಮಕಾತಿ ಆಗುತ್ತೆ. ಈ ಸಾರಿ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಆದ್ರೆ 100% ಸೆಲೆಕ್ಟ್ ಆಗಿ ಆಗ್ತೀರಾ. ಸ್ನೇಹಿತರೆ, ಜಿಕೆಗೆ ಸಂಬಂಧಿಸಿದಂತೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ವಿತ್ ಆನ್ಸರ್ ಇರೋದಿರುತ್ತೆ. ಇದು ಅತಿ ಹೆಚ್ಚು ಬಾರಿ RRB group D ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳಿರ್ತಾವೆ. ಮತ್ತು ಅದೇ ರೀತಿ ನಿಮಗೆ ಜಿಕೆಗೆ ಸಂಬಂಧಿಸಿದಂತೆ 100% ಸಿಲೆಬಸ್ ಕವರ್ ಆಗಿರೋ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಅಂದ್ರೆ ಪ್ರಶ್ನೆಗಳು ಮತ್ತು ಆನ್ಸರ್. ನಿಮ್ಮದು ಎಕ್ಸಾಮ್ ಸಮೀಪ ಬಂದಾಗ ಇವು ಓದಕ್ಕೆ ಭಾಳ ಅನುಕೂಲ ಆಕಾರ, ಬರೀ ಕ್ವಶನ್ಸ್ ವಿತ್ ಆನ್ಸರ್ ಇರುತ್ತೆ. ಮತ್ತು ಅದೇ ರೀತಿ ಅದೇ ರೀತಿ ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರುವ ಕೈ ಬರೆದ ನೋಟ್ಸ್ ಇರುತ್ತೆ. ಇನ್ನು ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ current affairs, 1 year current affairs ಕೂಡ ಕಳಿಸಲಾಗುತ್ತೆ. ಈ ಎಲ್ಲ ನೋಟ್ಸ್ ಸೇರಿ 300 ರೂಪಾಯಿ ಇತ್ತು. ಆದರೆ ಎಕ್ಸಾಮ್ ಸಮೀಪ ಬಂದ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡಲಾಗ್ತದೆ. ನೀವು ಬರೀ ಕರೆಂಟ್ ಅಫೇರ್ಸ್ ಅಷ್ಟೇ 1 ಇಯರ್ ತೊಗೋದ್ರು ಕೂಡ ಅದು ಕಡಿಮೆ ಅಂದ್ರೆ ಒಂದು 20 ರೂಪಾಯಿ 1 ಮಂತ್ ಕೊಡ್ತಾರೆ. ಟೋಟಲ್ 12 ಮಂತ್ ತೊಗೊಂಡ್ರು ಕೂಡ ನಿಮಗೆ ಅಲ್ಲೊಂದು 250 ರೂಪಾಯಿ ಹೋಗ್ತದೆ. ಬಟ್ ನಿಮಗೆ ಇದರಲ್ಲಿ 200 ರೂಪಾಯಿದಲ್ಲಿ ನಿಮಗೆ ಜಿಕೆದು details notes plus important questions with answer, science important questions with answer, details notes, mathematics reasoning details notes ಮತ್ತು ಅದೇ ರೀತಿ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಇಲ್ಲಿ ಕರೆಂಟ್ ಅಫೇರ್ಸ್ ಎಲ್ಲ ಸೇರಿ ಕೇವಲ 200 ರೂಪಾಯಿದಲ್ಲಿ ಸಿಗುತ್ತೆ. ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಅತ್ಯಂತ ಕಡಿಮೆ ಬೆಲೆಯಿಂದ 200 ರೂಪಾಯಿ ನಿಮಗೆಲ್ಲ ಕೂಡ PDFನ್ನು ಕಳಿಸಲಾಗ್ತದೆ.
ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಓಲ್ಡ್ ಕಟಾಪ್ ಎಷ್ಟು ನಿಲ್ಲತ್ತಂತ ಮೊದಲಿಗೆ ನೋಡ್ಕೊಂಬರೋಣ. ಸ್ನೇಹಿತರೆ, 2013, 18, 2019, 25 ಒಟ್ಟು ಟೋಟಲ್ ಆಗಿ ನೋಡ್ಕೊಂಬರೋಣ ರೀ. 2013ರಲ್ಲಿ 45,107 ಹುದ್ದೆಗಳು ಖಾಲಿ ಇದ್ದು ರೀ. 2018ರಲ್ಲಿ 62,907 ಹುದ್ದೆಗಳು ಖಾಲಿ ಇದ್ದು, ಅದೇ ರೀತಿ 2019ರಲ್ಲಿ ಹೈಯೆಸ್ಟ್ ಹುದ್ದೆ ರೀ 1 ಲಕ್ಷಕ್ಕಿಂತ ಹೆಚ್ಚಿನ ಹುದ್ದೆಗಳು ಖಾಲಿ ಇದ್ದು, ಅದೇ ರೀತಿ 2025ರಲ್ಲಿ 32,000 ಹುದ್ದೆಗಳು ಖಾಲಿ ಇದಾವೆ ರೀ. ಹಾಗಿದ್ರೆ 2013ರಲ್ಲಿ ಒಟ್ಟು ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟಿತ್ತಪ್ಪ ಅಂದರೆ 80,000, ಅದೇ ಸಾರಿ 80 ಲಕ್ಷ. ಅದೇ ರೀತಿ ಒಂದು ಹುದ್ದೆಗೆ ಪಾಯಿಂಟ್ ಎಷ್ಟಿತ್ತಪ್ಪ ಅಂದ್ರೆ 177, 177 ಪಾಯಿಂಟ್ ಇತ್ತು. ಇನ್ನು ಅದೇ ರೀತಿ ಇನ್ನು 2018ರಲ್ಲಿ ಒಟ್ಟು ಅರ್ಜಿ ಸಲ್ಲಿಸಿದವರ ಸಂಖ್ಯೆ 1 ಕೋಟಿ 90 ಲಕ್ಷ ಹೈಯೆಸ್ಟ್ ರೀ. 62,000 ಹುದ್ದೆಗೆ 1 ಕೋಟಿ 90 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದರು. ಇನ್ನು ಅದೇ ರೀತಿಯಲ್ಲಿ ಒಂದು ಹುದ್ದೆಗೆ ಫೈಟ್ ಎಷ್ಟಿತ್ತಪ್ಪ ಅಂದ್ರೆ 302 ಫೈಟ್ ಇತ್ತು ರೀ. ಇನ್ನು ಅದೇ ರೀತಿ 2019ರಲ್ಲಿ ಬರೋದಾದ್ರೆ 1 ಲಕ್ಷ ಚಿಲ್ಲರ್ ಹುದ್ದೆಗಳು ಖಾಲಿ ಇದ್ದು ರೀ. ಇಲ್ಲಿ ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ 1 ಕೋಟಿ 15 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರಿ. ಹಾಗಿದ್ರೆ ಇಲ್ಲಿ ಎಷ್ಟು ಫೈಟ್ ಇತ್ತಪ್ಪ ನೋಡೋದಾದ್ರೆ ಒಂದು ಹುದ್ದೆಗೆ 110 ಅಭ್ಯರ್ಥಿಗಳು ಫೈಟನ್ನು ಮಾಡಿದ್ರು. ಅಂದರೆ ಅತ್ಯಂತ ಕಡಿಮೆ ಫೈಟ್ ರೀ. ಅರ್ಜಿ ಎಲ್ಲ ಜಾಸ್ತಿ ಜನ ಸಲ್ಲಿಸ್ಯಾರ, ಬಟ್ ಫೈಟ್ ತುಂಬ ಕಡಿಮೆ ಐತ್ರಿ. ಇನ್ನು ಅದೇ ರೀತಿ 2025ರಲ್ಲಿ ಒಟ್ಟು 32,000 ಹುದ್ದೆಗಳು ಖಾಲಿ ಇದ್ದು ರೀ. ಹಾಗಿದ್ರೆ ಅರ್ಜಿ ಸಲ್ಲಿಸಿದವರ ಸಂಖ್ಯೆ 1 ಕೋಟಿ 8 ಲಕ್ಷ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ ರೀ. ಹಾಗಿದ್ರೆ ಇಲ್ಲಿ ಒಂದು ಹುದ್ದೆಗೆ ಎಷ್ಟು ಫೈಟ್ ಐತಪ್ಪ ಅಂದ್ರೆ ಇಲ್ಲಿ ನೋಡ್ಕೋಬೋದು ನೀವು. ಒಟ್ಟಾರೆಯಾಗಿ ಹೇಳೋದಾದರೆ 333 ಅಭ್ಯರ್ಥಿಗಳು ಒಂದು ಹುದ್ದೆಗೆ ಫೈಟನ್ನು ಮಾಡ್ತಾರೆ. ಇದು ಒಟ್ಟು ಅರ್ಜಿ ಸಲ್ಲಿಸಿದವರ ಸಂಖ್ಯೆ. ಆದರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಎಕ್ಸಾಮನ್ನು ಅಟೆಂಡ್ ಮಾಡಿದವರ ಸಂಖ್ಯೆ ನೋಡೋದಾದರೆ 50% ರೀ. ಯಾಕಪ್ಪ ಅಂದರೆ ಈಗ ಆಲ್ಮೋಸ್ಟ್ ಎಲ್ಲ ಬೇರೆ ಸ್ಟೇಟಿಗೆ ನಿಮ್ಮ ಈಗ ಅರ್ಜಿ ಎಲ್ಲ ಸಲ್ಲಿಸಿಲ್ರಿ. ಅರ್ಜಿ ಏನು ಸಲ್ಲಿಸಿಲ್ಲ, ಒಟ್ಟು ಪ್ರತಿಯೊಬ್ಬರದು ಕೂಡ ಬೇರೆ ಬೇರೆ ಸ್ಟೇಟಿಗೆ ಬರಾಕತ್ತಾವ್ರಿ ಎಕ್ಸಾಮ್ ಸೆಂಟರ್. ಈಗ ಮಹಿಳೆಯರದ್ದು ಅಷ್ಟೇ ಸ್ವಲ್ಪ ಇಲ್ಲಿ ನಮ್ಮ ಕರ್ನಾಟಕದಾಗ ಬರಾಕತ್ತ. ಅದರಲ್ಲೂ ಸ್ವಲ್ಪ ಮಹಿಳೆಯರ ನೀನೊಂದು 2-3 ಅಭ್ಯರ್ಥಿಗಳು ಚೆಕ್ ಮಾಡಿದ್ರಿ, ಮಹಿಳಾ ಅಭ್ಯರ್ಥಿಗಳದ್ದು ಇದ್ದರೂ ಕೂಡ ಅವರು ಬೇರೆ ಸ್ಟೇಟಿಗೆ ಕೂಡ ಬಂದವ್ರಿ. ಪುರುಷ ಅಭ್ಯರ್ಥಿಗಳಂತೂ ತೀರಾ ದೂರ ದೂರ ಹಾಕಾಕತ್ತಾರೆ. ಅದಕ್ಕಾಗಿ ಆದಷ್ಟು ಅಭ್ಯರ್ಥಿಗಳು ಎಕ್ಸಾಮ್ ಸೆಂಟರ್ ದೂರ ಬಂದರೂ ಪುರುಷ ಅಭ್ಯರ್ಥಿಗಳು ಮಿಸ್ ಮಾಡಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಈ ಸಾರಿ ಮಹಿಳಾ ಅಭ್ಯರ್ಥಿಗಳು ಕಾಂಪಿಟೇಷನ್ ಕಡಿಮೆ ಆಯ್ತಪ್ಪ ಅಂದ್ರೆ ಆ ಪೋಸ್ಟ್ ನಿಮ್ಗೆ ಸಿಗ್ತಾವ್ರಿ. ಅದಕ್ಕಾಗಿ ಪುರುಷ ಅಭ್ಯರ್ಥಿಗಳಾಗಿರಲಿ ಮಹಿಳಾ ಅಭ್ಯರ್ಥಿಗಳಾಗಿರಲಿ ಎಕ್ಸಾಮ್ ದೂರ ಇತ್ತಂದ್ರೆ ಸ್ಟಡಿ ಮಾಡಿದ್ರಂದ್ರೆ ಮಿಸ್ ಮಾಡದೆ ಹೋಗ್ರಿ. ನೀವು ಹೋಗಿದ ಖರ್ಚು ಅವ್ರು ವಾಪಸ್ ಹಾಕ್ತಾರೆ 400 ರೂಪಾಯಿ. ಯಾಕಂದ್ರೆ ಇಟ್ಕೊಂಡಿರ್ತಾರಲ್ಲ ನಿಮ್ದು 400 ರೂಪಾಯಿ ಜನರಲ್ ಕ್ಯಾಟಗರಿದು, ಅದನ್ನು 400 ರೂಪಾಯಿ ವಾಪಸ್ ಹಾಕ್ತಾರೆ ಎಕ್ಸಾಮ್ ಬರೆದ್ರೆ. ಅದೇ ರೀತಿ ಮಹಿಳಾ ಅಭ್ಯರ್ಥಿ ಮತ್ತು 250 ಏನು SC STಗೆ ತೊಗೊಂಡಿರ್ತಾರಲ್ಲ ಅದನ್ನು ಕೂಡ ವಾಪಸ್ ಹಾಕ್ತಾರೆ ಎಕ್ಸಾಮ್ ಬರೆದ್ರೆ ಮಾತ್ರ ರೀ. ಸ್ನೇಹಿತರಿನ ಹಾಗೆ ಬೆಂಗಳೂರು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಒಟ್ಟು 503 ಹುದ್ದೆಗಳು ಖಾಲಿ ಇದ್ದು ರೀ. ಹಾಗಿದ್ರೆ ಇಲ್ಲಿ ಒಟ್ಟಾರೆಯಾಗಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ನೋಡಿದ್ರೆ 2,75,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಯಾರ ರೀ. ಹಾಗಿದ್ರೆ ಇಲ್ಲಿ ಬೆಂಗಳೂರಿಗೆ ಸಂಬಂಧಿಸಿದಂತೆ ಫೈಟ್ ಎಷ್ಟೈತಪ್ಪ ಅಂದ್ರೆ ಒಂದು ಹುದ್ದೆಗೆ 547ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಒಂದು ಹುದ್ದೆಗೆ ಫೈಟನ್ನು ಕೊಡ್ತಾರೆ ರೀ. ಇಲ್ಲಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆನೂ ಜಾಸ್ತಿ ಐತ್ರಿ, ಉಳಿದಿದ್ದೆಲ್ಲ ಹೋಲಿಸಿದ್ರೆ ಕಡಿಮೆ ರೀ. ಬಟ್ ಆದರೆ ಇಲ್ಲಿ ಹುದ್ದೆಗಳು ಕೂಡ ಕಮ್ಮಿ ಇದ್ದ ಕಾರಣಕ್ಕಾಗಿ ಇಲ್ಲಿ ಫೈಟ್ ತುಂಬ ಜಾಸ್ತಿ ಆಗ್ತದೆ ರೀ. ನೋಡಿದ್ರಲ್ಲ, ಒಟ್ಟು 547 ಒಂದು ಹುದ್ದೆಗೆ ಫೈಟ್ ಇರ್ತೈತೆ ರೀ. ನಾ ಹಾಗಿದ್ರೆ ಓಲ್ಡ್ ಕಟಪ್ಪನ್ನು ನೋಡೋದಾದರೆ ಸ್ನೇಹಿತರೆ ನೀವು ನೋಡ್ಬೋದು 2019ರಲ್ಲಿ ಓಲ್ಡ್ ಕಟಾಪ್ ಎಷ್ಟು ನಿಂತಂದ್ರೆ 2019ರಾಗ ರಿಕ್ವೈರ್ಮೆಂಟ್ ಆಗೈತೆ ರೀ. ಬಟ್ ಅದು ಎಕ್ಸಾಮ್ ನಡೆದು 2022ದಾಗ ಎಕ್ಸಾಮ್ ನಡೀತಾರೆ. ಅದಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಓಲ್ಡ್ ಕಟಾಪ್ ಎಷ್ಟಿತ್ತು ನೋಡೋಣ ರೀ. ನಮಗೆ ಮೇನ್ ಬೇಕಾಗಿರೋದು ನಮ್ಮ ಬೆಂಗಳೂರು ರೀ. ಬೆಂಗಳೂರಿಗೆ ಸಂಬಂಧಿಸಿದಂತೆ ಜನರಲ್ ಕ್ಯಾಟಗರಿಗೆ 66 ರೀ. ಅದೇ ರೀತಿಯ OBC ಅಭ್ಯರ್ಥಿಗಳಿಗೆ 60, EWS ಅಭ್ಯರ್ಥಿಗಳಿಗೆ 50, SC ಅಭ್ಯರ್ಥಿಗಳಿಗೆ 52, ST ಅಭ್ಯರ್ಥಿಗೆ 48 ನಿಂತಿತ್ತು ರೀ. ಇನ್ನು ಅದೇ ರೀತಿ ಚೆನ್ನೈದೊಂದು ನೋಡೋಣ. ಚೆನ್ನೈಗೆ ಮತ್ತು ಮುಂಬೈಗೆ ನಮ್ಮ ಅಭ್ಯರ್ಥಿಗಳು ಭಾಳ ಅರ್ಜಿ ಸಲ್ಲಿಸ್ಯಾರ. ಇಲ್ಲಿ ಮುಂಬೈಗೆ 64 ನಿಂತಿತ್ತು ರೀ. ಇಲ್ಲಿ ಹೋಲಿಸಿದ್ರೆ ನೋಡ್ರಿ ಮುಂಬೈಕಿಂತ ಬೆಂಗಳೂರಿಗಿಂತ 2% ಮುಂಬೈ ಕಡಿಮೆ ನಿಂತೈತೆ ರೀ. ಇನ್ನು OBC ಅಭ್ಯರ್ಥಿಗಳಿಗೆ 58, ಅದೇ ರೀತಿ EWS ಅಭ್ಯರ್ಥಿಗಳಿಗೆ 40, SC ಅಭ್ಯರ್ಥಿಗಳಿಗೆ 51, ST ಅಭ್ಯರ್ಥಿಗಳಿಗೆ 44. ಸ್ವಲ್ಪ ST ಅಭ್ಯರ್ಥಿಗಳಿಗೆ ಕಟಾಪ್ ಕಡಿಮೆ ನಿಲ್ತದ್ರಿ ಉಳಿದ ಕೆಟಗರಿಗೆ ಹೋಲಿಸಿದ್ರಿ. ಇನ್ನು ಅದೇ ರೀತಿ ಚೆನ್ನೈಗೆ ನೋಡೋದಾದ್ರೆ ಜನರಲ್ ಕೆಟಗರಿಗೆ 60, OBC ಅಭ್ಯರ್ಥಿಗಳಿಗೆ 55, ಅದೇ ರೀತಿ ನಿಮಗೆ EWSಗೆ 40, SC ಅಭ್ಯರ್ಥಿಗಳಿಗೆ 49, ST ಅಭ್ಯರ್ಥಿಗೆ 43.58, ಈ ರೀತಿ ಓಲ್ಡ್ ಕಟಾಪ್ ಇತ್ತು ರೀ. ಹಾಗಿದ್ರೆ ಈ ಸಾರಿ ಅಂದರೆ 2025ರಲ್ಲಿ ನಾವು safe ಸ್ಕೋರ್ ಅಥವಾ ಸೆಲೆಕ್ಷನ್ ಆಗ್ಬೇಕು ಅಥವಾ ಫಿಸಿಕಲ್ಗೆ ಆದರೂ ಆಯ್ಕೆ ಆಗ್ಬೇಕಂದ್ರೆ ಮಿನಿಮಮ್ ಸ್ಕೋರ್ ಎಷ್ಟು ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ನೀವೇನಾದರೂ ಜನರಲ್ ಕೆಟಗರಿ ಅಭ್ಯರ್ಥಿ ಆಗಿದ್ರಂದ್ರೆ ನೀವು 100ಕ್ಕೆ ಕಡಿಮೆ ಅಂದರೂ ಕೂಡ 75+ ಆದರೂ ಕೂಡ ಸ್ಕೋರನ್ನು ಮಾಡಿದರೆ ಮಾತ್ರ ಈ ಸಾರಿ ಸೆಲೆಕ್ಷನ್ ಆಕ್ಕಿರಿ. ಯಾಕಂದ್ರೆ ತುಂಬ ಫೈಟ್ ಜಾಸ್ತಿ ಐತ್ರಿ, ಅದಕ್ಕಾಗಿ ಸ್ವಲ್ಪ ಸ್ಕೋರು ಜಾಸ್ತಿ ಆಗ್ಬೇಕಾಕತ್ರಿ. ನಾ ಅದೇ ರೀತಿ ನೀವೇನಾದರೂ OBC ಅಭ್ಯರ್ಥಿಗಳಾಗಿದ್ದಂದ್ರೆ ಅವ್ರಿಗಿಂತ ಒಂದು 2ರಿಂದ 3 ಮಾರ್ಕ್ಸ ಅಥವಾ 70+ ಸ್ಕೋರ್ ಆದರೂ ಕೂಡ ನೀವು ಇಲ್ಲಿ ಮಾಡಲೇಬೇಕು ರೀ. ನಾ ಅದೇ ರೀತಿ ನಿಮ್ದು EWS ಅಭ್ಯರ್ಥಿಗಳು ಈ ಸಾರಿ ಮೊದಲ EWS certificate ಬಗ್ಗೆ ಐಡಿಯಾ ಇದ್ದಿದ್ದಿಲ್ಲ ರೀ, ಅದಕ್ಕಾಗಿ ಅಷ್ಟು ಕಡಿಮೆ ಕಟಾಪ್ ನಿಂತೈತ್ರಿ. ಈಗ ಸದ್ಯಕ್ಕೆ ಮುಂಬೈ ಒಂದು ಅಷ್ಟ ತೊಗೊಂಡ್ರು ಆಲ್ಮೋಸ್ಟ್ ಎಲ್ಲ 50% EWS ಅಭ್ಯರ್ಥಿಗಳು ಅದಾರ ರೀ. ಅದಕ್ಕಾಗಿ ಈ ಸಾರಿ ಅವರು ಒಂದೇ ಕಡೆ ಅಂತೂ ಅಪ್ಲಿಕೇಶನ್ ಹಾಕಿಲ್ಲ ರೀ. ಈಗ ಆಲ್ ಓವರ್ ಇಂಡಿಯಾದಾಗ ಎಲ್ಲಿ ಬೇಕಾದರೂ ಅಪ್ಲಿಕೇಶನ್ ಹಾಕುವ ರೀತಿ ಇತ್ತು ಇದು. ಅದಕ್ಕಾಗಿ ಅವರು ಕೂಡ ನಮ್ಮ ಕರ್ನಾಟಕದಲ್ಲಿ ಬಂದು ಅರ್ಜಿಯನ್ನು ಸಲ್ಲಿಸಿ ಅವರು ಕೂಡ ನಿಮ್ಗೆ ಫೈಟನ್ನು ಕೊಡ್ತಾರೆ. ಕರ್ನಾಟಕ ಅಷ್ಟೇ ಅಲ್ಲ, ದೆಹಲಿ, ಉತ್ತರ ಪ್ರದೇಶ, ಪಂಜಾಬ್ದವರು ಕೂಡ ನಮ್ಮ ಕರ್ನಾಟಕಕ್ಕೆ ಅರ್ಜಿಯನ್ನು ಸಲ್ಲಿಸ್ಯಾರ. ಅದಕ್ಕಾಗಿ ಈ ಸಾರಿ EWS ಏನಾದರೂ ನೀವು ಇದೆ ಅಂದ್ರೆ ಕಡಿಮೆ ಅಂದರೂ ಕೂಡ 60+ ಆದರೂ ಕೂಡ ಮಾಡಬೇಕು ರೀ. 60 65ರ ಮಟ್ಟ ಕೂಡ ಇವ್ರದ್ದು ನಿಲ್ತೈತೆ ರೀ. ನಾ ಅದೇ ರೀತಿ SC ಅಭ್ಯರ್ಥಿಗಳು OBC ಅಭ್ಯರ್ಥಿಗಿಂತ ಒಂದು 2 ಮಾರ್ಕ್ಸ್ ಅಂದ್ರೆ 68+ ಆದ್ರೂ ಸ್ಕೋರ್ ನೀವು ಮಾಡಬೇಕು ರೀ. ಇನ್ನು ST ಅಭ್ಯರ್ಥಿಗಳು ಮಿನಿಮಮ್ ಅಂದ್ರೆ ಒಂದು 65ರಿಂದ 68 ಅಂದಾಗ ಮಾತ್ರ ನೀವು ಈ ಸಾರಿ safe ಸ್ಕೋರಲ್ಲಿ ಇರ್ತೀರಿ. ಇಲ್ಲಾಂದ್ರೆ ಅದಕ್ಕಿಂತ ಕಡಿಮೆ ಆತಂದ್ರೆ ಸ್ವಲ್ಪ ಡೇಂಜರ್ ಜೋನ್ಯಾಗ ಇರ್ತೀರಿ. ಹಂಗೆ ಅದೇ ರೀತಿನ ಎಕ್ಸ್ ಸರ್ವಿಸ್ ಮ್ಯಾನ್ ಅಥವಾ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ನೀವು ಮಿನಿಮಮ್ ಕ್ವಾಲಿಫಿಕೇಷನ್ ಮಾರ್ಕ್ಸ್ ಏನೈತಲ್ಲ, ಕ್ವಾಲಿಫೈ ಮಾರ್ಕ್ಸ್ ಅಷ್ಟು ತೊಗೊಂಡ್ರೆ ಸಾಕ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ಗಳು. ನಾ ಅದೇ ರೀತಿ ನಮ್ಮ ಮತ್ತೆ ಇಲ್ಲಿ ನಾವು ITI ಮೇಲೆ ಅರ್ಜಿ ಸಲ್ಲಿಸಿವ್ರಿ, ನಮ್ದು ಆಲ್ರೆಡಿ ಅಪ್ರೆಂಟಿಸ್ ಆಗೈತೆ ಅಂದ್ರೆ ನೀವು ಕೂಡ ಮಿನಿಮಮ್ ಒಂದು 45ರಿಂದ 40+ ಸ್ಕೋರ್ ಆದ್ರೆ ನೀವು ಕೂಡ ಸೆಲೆಕ್ಷನ್ ಹಾಕಿರಿ. ಯಾಕಂದ್ರೆ ಅವ್ರಿಗೆ ಕಡಿಮೆ ಕಟಾಪ್ ಐತ್ರಿ, ಅದೇ ರೀತಿ ಕಡಿಮೆ ಕಾಂಪಿಟೇಷನ್ ಇರುತ್ತೆ ರೀ. ಯಾಕಪ್ಪ ಅಂದ್ರೆ ಅವ್ರದ್ದು ಆಲ್ರೆಡಿ 1 ಇಯರ್ RRBಯಲ್ಲಿ ಅಪ್ರೆಂಟಿಸ್ ಆಗಿರ್ತದ, ಅಂಥ ಅಭ್ಯರ್ಥಿಗಳು ಮಾತ್ರ ಕಡಿಮೆ ಕಟಾಪ್ ನಿಲ್ತದ. ಅವ್ರಿಗೆ ಆಲ್ರೆಡಿ ಇದರ ಬಗ್ಗೆ ಎಲ್ಲ ಟ್ರೈನಿಂಗ್ ಇರ್ತದ. ಅದಕ್ಕಾಗಿ ಅವರಿಗೆ ಸ್ವಲ್ಪ ಏನಾದರೂ ಮೀಸಲಾತಿಯನ್ನು ಕೊಡೋಣ ಅನ್ನೋ ಕಾರಣಕ್ಕಾಗಿ ಅಪ್ರೆಂಟಿಸನ್ನು ಹೊಂದಿದ ಅಭ್ಯರ್ಥಿಗಳಿಗೆ ಬೇರೆ ಪೋಸ್ಟ ಇಟ್ಟಾರೆ, ಅವರಿಗೆ ಕಡಿಮೆ ಕಟಾಪ್ ಕೂಡ ನಿಲ್ತದ. ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲ ಕೂಡ ಈ ಸಾರಿ ಕಟಾಪ್ಗೆ ಸಂಬಂಧಿಸಿದಂತೆ ವಿಡಿಯೋ ಆಗಿತ್ತು. ಸ್ನೇಹಿತರೆ, ಯಾರೇ ಇನ್ನೂ ಸರಿಯಾಗಿ ಸ್ಟಡಿ ಮಾಡತ್ತಲ್ಲ, ಇವಾಗಾದರೂ ಸ್ಟಡಿ ಮಾಡಿರಿ. ಅದೇ ರೀತಿ ನಿಮಗೇನಾದರೂ ಶಾರ್ಟ್ ನೋಟ್ಸ್ ಅಂದರೆ exam purpose only questions with answer ಇರೋದು ನೋಟ್ಸ್ ಕೂಡ ಐತಿ. ಅದ್ರ ಜೊತೆಗೆ ನಿಮಗೆ ಡೀಟೇಲ್ಸ್ ನೋಟ್ಸ್ ಎರಡು ಕೂಡ ಪ್ರೊವೈಡ್ ಮಾಡ್ತದೆ. ಕೇವಲ 200 ರೂಪಾಯಿದಲ್ಲಿ ನಿಮಗೆ ಎಲ್ಲ ಕೂಡ ನೋಟ್ಸನ್ನು ಕಳಿಸಲಾಗ್ತದೆ. ಮತ್ತೆ ಡಿಸೆಂಬರ್ದಲ್ಲಿ 2025-26ನೇ ಸಾಲಿಂದ ಹೊಸ ನೇಮಕಾತಿ ಆಗ್ತದೆ. ಈ ಸಾರಿ ಸೆಲೆಕ್ಷನ್ ಆಗಲಿಲ್ಲ ಅಂದ್ರೂ ಪರವಾಗಿಲ್ಲ, ನೆಕ್ಸ್ಟ್ ಆದರೂ ಕೂಡ ಆಗ್ತೀರಿ. ಅದಕ್ಕಾಗಿ ಇಲ್ಲಿವರೆಗೆ ಓದಾಕತ್ತಿಲ್ಲ ಅಂದ್ರೆ ಈಗಾದರೂ ಸ್ಟಡಿಯನ್ನು ಪ್ರಾರಂಭಿಸಿ, ಇನ್ನೇನು ಕೆಲವೇ ದಿನಗಳಲ್ಲಿ ಮತ್ತೆ ಹೊಸ ನೇಮಕಾತಿ ಆಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.